Taj Story cinema ಮೂಲಕ ಸತ್ಯ ಅಂತ ಬಿಂಬಿಸಲಾಗ್ತಾ ಇರುವಂತಹ ದ್ವೇಷಪೂರಿತ ಫ್ಯಾಂಟಸಿ ಯಾರ ಉದ್ದೇಶವನ್ನ ಸಾಧಿಸೋದಿಕ್ಕೆ ಹೊರಟಿದೆ? ವಾಟ್ಸಪ್ ಫಾರ್ವರ್ಡ್ಗಳೇ ಚಿತ್ರಕಥೆ ಆದ್ರೆ ಅದಕ್ಕೆ ಖ್ಯಾತನಾಮ ನಟರು ಸೇರ್ಕೊಂಡ್ರೆ, ಆಳುವ ಪ್ರಭಾವಿ ರಾಜಕೀಯ ಪಕ್ಷಗಳೇ ಅದನ್ನ ಪ್ರಮೋಟ್ ಮಾಡಿದ್ರೆ ಸತ್ಯ ಎಲ್ಲಿ ಹೂತ್ ಹೋಗ್ಲಿದೆ? ಇತಿಹಾಸವನ್ನ ತಿರುಚಿದಾಗ, ಇತಿಹಾಸಕಾರರನ್ನ ಅಪಹಾಸ್ಯ ಮಾಡಿದಾಗ, ಮತ್ತೆ ಮುಸ್ಲಿಮರನ್ನ ಖಳನಾಯಕರಾಗಿ ಬಿಂಬಿಸಿದಾಗ ಯಾರಿಗೆ ಲಾಭ ಇದೆ ಇದರಿಂದ? ಕಥೆಯನ್ನ ಸತ್ಯ ಅಂತ ಯಾಕೆ ಹೇಳ್ತಾ ನಿಜವಾದ ಸಂಗತಿಗಳನ್ನ ಕೋಮು ಪ್ರಚಾರದ ಅಡಿಯಲ್ಲಿ ಯಾಕೆ ಹೂತು ಹಾಕ್ಲಾಗ್ತಾ ಇದೆ? ಪುರಾವೆಗಳೆಲ್ಲವೂ ಪಿತೂರಿ ಸಿದ್ಧಾಂತಗಳು ಮತ್ತೆ ವಾಟ್ಸಪ್ ಫಾರ್ವರ್ಡ್ಗಳಿಂದ ಮಾತ್ರನೇ ಬಂಧವಾಗಿದ್ರೆ ನ್ಯಾಯಾಲಯದಲ್ಲಿ ಸತ್ಯವನ್ನ ಸಾಬೀತುಪಡಿಸುವುದು ಸಾಧ್ಯ ಇದೆಯಾ? ಬೌದ್ಧಿಕ ವಿರೋಧನೇ ಮನರಂಜನೆ ಆಗೋದಾದ್ರೆ, ದ್ವೇಷನೇ ರಾಷ್ಟ್ರೀಯತೆ ಅಂತ ಅನ್ಸ್ಕೊಂಡ್ರೆ ಈ ವರ್ತಮಾನದ ಅವಸ್ಥೆ ಏನು? ಇನ್ನೊಂದು ದ್ವೇಷ ಹಾಗೆ ಸುಳ್ಳಿನ ಕಂತೆ the Taj story release ಆಗಿರುವಾಗ ಎದ್ದಿರುವಂತಹ ಈ ಗಂಭೀರ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನು VarthaBharati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆ ಈ ವಿಡಿಯೋವನ್ನು ಮಿಸ್ ಮಾಡದೇನೆ ಕೊನೆವರೆಗೂ ನೋಡಿ. ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಸತ್ಯ ಹುಡುಕೋದಾಗಿ ಹೇಳ್ಕೊಳ್ತಾ ಇರುವಂತಹ the Taj story ಅನ್ನುವಂಥ 165 ನಿಮಿಷಗಳ ಸಿನಿಮಾ ಭಾರತೀಯ ಇತಿಹಾಸ ಮತ್ತು ಇತಿಹಾಸಕಾರರ ಮೇಲೇನೆ ಭೀಕರ ದಾಳಿ ಮಾಡಿರೋದು ಸ್ಪಷ್ಟ ಆಗುತ್ತೆ. ಮುಸ್ಲಿಮರ ವಿರುದ್ಧದ ವಾಟ್ಸ್ಆಪ್ ಯೂನಿವರ್ಸಿಟಿ ಮಂದಿಯ ನಿಂದನೆ, ಎಡಪಂಥೀಯ ವಿದ್ವಾಂಸರ ಮೇಲಿನ ತಿರಸ್ಕಾರ, ಮೊಘಲರ ಮೇಲಿನ ಅತಿರೇಕದ ದ್ವೇಷ ಇವೆಲ್ಲಾನು ಇತಿಹಾಸದ ಸೋಗ್ನಲ್ಲಿ ಈ ಸಿನಿಮಾ ಮೂಲಕ ಅಸಹ್ಯಕರವಾಗಿ ತೆರೆ ಮೇಲೆ ವ್ಯಾಪಿಸಿದೆ. Paresh Rawal ನಿರ್ವಹಿಸಿರುವ ನಾಯಕ ವಿಷ್ಣುದಾಸ್ Taj Mahal ನಲ್ಲಿ ಗೈಡ್. ಆತ ಗೈಡ್ ಅಸೋಸಿಯೇಷನ್ನ ಚುನಾವಣೆಗೆ ನಿಂತಿದ್ದಾನೆ. ಅವನ ಎದುರಾಳಿ ಒಬ್ಬ ಮುಸ್ಲಿಂ. ಆತನನ್ನ ಸಾಮಾನ್ಯವಾಗಿ ಇಂತಹ ಸಿನಿಮಾಗಳಲ್ಲಿ ತೋರಿಸುವ ಹಾಗೇನೆ ಕೆಂಗಣ್ಣು ಬೀರುವ ಗಡ್ಡ ಮುಂಡಸುಧಾರಿ ಖಟ್ಟರ್ ವ್ಯಕ್ತಿ ಹಾಗೇನೆ ತೋರಿಸಲಾಗಿದೆ. ಆ ಮುಸ್ಲಿಂ ಗೈಡ್ ಚುನಾವಣೆಯಿಂದ ಹಿಂದೆ ಸರಿಬೇಕು, ಇಲ್ಲದೇ ಇದ್ರೆ ಭೀಕರ ಪರಿಣಾಮವನ್ನು ಎದುರಿಸಬೇಕಾಗತ್ತೆ ಅಂತ ದಾಸ್ಗೆ ಬೆದರಿಕೆಯನ್ನು ಹಾಕೋನಾಗಿದ್ದಾನೆ. ಅಂದ್ರೆ ಇದರೊಂದಿಗೆ ಭಾರತೀಯ ಮುಸಲ್ಮಾನರನ್ನ ವಿಲನ್ಗಳು ಅಂತ ಬಿಂಬಿಸುವಂತ ಒಂದು ಆಸೆಯನ್ನ ಇಲ್ಲಿ ಈಡೇರಿಸಿಕೊಳ್ಳಲಾಗಿದೆ. ಅದಾದ ನಂತರ ಆ ಮುಸ್ಲಿಂ ಎದುರಾಳಿ ದಾಸ್ ಕುಡಿದು ಕೂಗಾಡ್ತಾ ಇರುವಂತಹ ವಿಡಿಯೋ ಒಂದನ್ನ ಹರಿಬಿಡ್ತಾನೆ. Taj Mahal ನ್ನ ಶಹಜಾನ್ ಕಟ್ಸಿದ್ದಲ್ಲ, ಅದು ಹಿಂದೂ ಸ್ಮಾರಕ ಆಗಿದೆ ಅನ್ನುವಂಥ ಒಂದು ಸತ್ಯವನ್ನ ತಾನು ಕಂಡು ಹಿಡಿಬೇಕು ಅಂತ ದಾಸ್ ಕುಡಿದ ಅಮಲಿನಲ್ಲಿ ಕೂಗಾಡ್ತಾ ಇರೋದು ಆ ಒಂದು ವಿಡಿಯೋದಲ್ಲಿರುತ್ತೆ. ಕಡೆಗೆ ದಾಸ್ Taj Mahal ಕುರಿತ ಸತ್ಯವನ್ನ ಕಂಡುಕೊಳ್ಳೋದಿಕ್ಕಾಗಿ ಕೋರ್ಟ್ಗೆ ಹೋಗ್ತಾನೆ. ಅಲ್ಲಿಯೂ ಕೂಡ ಮುಸ್ಲಿಂ ಎದುರಾಳಿಯನ್ನೇ ಅವ್ನು ನೋಡ್ಬೇಕಾಗತ್ತೆ. ಜಾಕೀರ್ ಹುಸೇನ್ ನಿರ್ವಹಿಸಿರುವಂತಹ ಅನ್ವರ್ ರಶೀದ್ ಪಾತ್ರ ಸರ್ಕಾರವನ್ನ ಪ್ರತಿನಿಧಿಸುವಂತಹ ವಕೀಲನಾಗಿರ್ತಾನೆ. ಗೈಡ್ ಅಸೋಸಿಯೇಷನ್ ಚುನಾವಣೆಯ ಮುಸ್ಲಿಂ ಅಭ್ಯರ್ಥಿಯೊಂದಿಗೆ ಒಪ್ಪಂದವನ್ನ ಮಾಡಿಕೊಂಡಂತಹ ಭ್ರಷ್ಟ ವಕೀಲನಾಗಿ ಇಲ್ಲಿ ರಶೀದ್ನನ್ನ ಚಿತ್ರಿಸಲಾಗಿದೆ. ಅವರಿಬ್ರು ಕೂಡ ಕಬಾಬನ್ನ ಹುರಿತಾ ಎಲ್ಲಾ ಕುತಂತ್ರವನ್ನ ರೂಪಿಸ್ತಾರೆ ಅಂತ ತೋರಿಸಲಾಗಿದೆ.
ಭಾರತೀಯ ಮುಸ್ಲಿಮರನ್ನ ತೋರಿಸೋದಕ್ಕೆ ಬಾಲಿವುಡ್ನಲ್ಲಿ ಬಳಸಲಾಗುವಂತಹ ಎಲ್ಲ ಕೋಮು ಸ್ಟೀರಿಯೋಟೈಪ್ಗಳನ್ನಷ್ಟೇ ಅಲ್ಲದೇನೆ ಇನ್ನೂ ಅತಿಯಾದ ಸಂಗತಿಗಳನ್ನು ಕೂಡ ಈ ಸಿನಿಮಾದಲ್ಲಿ ಬಳಸಲಾಗಿದೆ. ಮುಸ್ಲಿಮರು ದಾಸ್ ಮಗಳು ಮತ್ತೆ ಸೊಸೆಯನ್ನ ಬೆದರಿಸ್ತಾ ಇರೋ ಹಾಗೆ, ಆತನ ಮಗನನ್ನ ಹೊಡೆಯೋ ಹಾಗೆ ಅದರಲ್ಲಿ ತೋರಿಸಲಾಗಿದೆ. ಈ ರೀತಿ ಭಾರತೀಯ ಮುಸ್ಲಿಮರನ್ನ ದುಷ್ಟರು ಅಂತ ತೋರಿಸ್ತಾ ಕೋಮುವಾದವನ್ನ ಪ್ರಚೋದಿಸುವಂತಹ ಒಂದು ಅಜೆಂಡವನ್ನ ಈ ಸಿನಿಮಾ ಮಾಡುತ್ತೆ. ದಾಸ್ ಪರ ವಕೀಲರನ್ನು ಮುಸ್ಲಿಮರು ಹೆದರಿಸಿ ಓಡಿಸಿದ್ರು ಅಂತ ತೋರಿಸಲಾಗಿದೆ. ಕಡೆಗೆ ದಾಸ್ ತನ್ನ ಕೇಸನ್ನ ತಾನೇ ವಾದ ಮಾಡ್ತಾನೆ. ಅಷ್ಟಾದ ಬಳಿಕ ಒಂದು ಕಥೆಯನ್ನ ಇತಿಹಾಸ ಅಂತ ಬಿಂಬಿಸುವಂತಹ ಮತ್ತೊಂದು ಅಜೆಂಡವನ್ನ ಸಿನಿಮಾ ಎತ್ಕೊಳ್ಳುತ್ತೆ. Taj Mahal ಹಿಂದೂ ಅರಮನೆಯಾಗಿದ್ದು ಅದನ್ನ ಸಮಾಧಿಯಾಗಿ ಬದಲಾಯಿಸಲಾಯಿತು ಅಂತ ವಾದಿಸುವಂತಹ ದಾಸ್ ತನ್ನ ಹೇಳಿಕೆಗೆ ಪೂರಕವಾದಂತಹ ಒಂದೇ ಒಂದು ಐತಿಹಾಸಿಕ ಪುರಾವೆಯನ್ನ ಕೂಡ ಆತ ಒದಗಿಸೋದಿಲ್ಲ. Taj Mahal ಅನ್ನ ಶಹಜಾನ್ ನಿರ್ಮಾಣ ಮಾಡಿಲ್ಲ ಅಂತ ಕೆಲ ಇತಿಹಾಸಕಾರರೇ ಹೇಳಿದ್ದಾರೆ ಅಂತ ದಾಸ್ ಅಲ್ಲಿ ಹೇಳ್ತಾನೆ. ಆದ್ರೆ ಈ ಇಡೀ ಸಿನಿಮಾದಲ್ಲಿ ಆತನ ಬಾಯಿಂದ ಅಂತಹ ಯಾವುದೇ ಇತಿಹಾಸಕಾರರ ಹೆಸರು ಬರೋದೇ ಇಲ್ಲ. ಇಂಥದ್ದೊಂದು ವಾದವನ್ನ Taj Mahal is a Rajput palace ಅನ್ನುವಂಥ ತಮ್ಮ 1965ರ ಪುಸ್ತಕದಲ್ಲಿ PN oak ನೀಡಿದ್ದಾರೆ. 4ನೇ ಶತಮಾನದ ಅರಮನೆಯನ್ನ Taj Mahal ಆಗಿ ಬದಲಾಯಿಸಲಾಯಿತು ಅನ್ನುವಂಥ ಒಂದು ವಾದ ಅದರಲ್ಲಿದೆ. ಅದನ್ನ ಗೈಲ್ಸ್ ಟಿಲೋಟ್ಸನ್ರಂಥ ಇತಿಹಾಸಕಾರರು ತೀವ್ರವಾಗಿ ಟೀಕೆ ಮಾಡಿದ್ದಾರೆ. Taj Mahal ಅನ್ನ ನಿರ್ಮಿಸೋದಿಕ್ಕೆ ಅಗತ್ಯವಾದ ಕೌಶಲ್ಯ ಮತ್ತೆ ತಂತ್ರಜ್ಞಾನ ಮೊಘಲ್ ಪೂರ್ವ ಭಾರತದಲ್ಲಿ ಅಸ್ತಿತ್ವದಲ್ಲಿ ಇರಲಿಲ್ಲ ಅಂತ ಅವ್ರು ವಾದ ಮಾಡ್ತಾರೆ. ಈ ಹಿನ್ನಡೆಯ ನಂತರ ಓಕ್ 1989ರಲ್ಲಿ ಮತ್ತೊಂದು ಕಥೆಯನ್ನ ಹೆಣಿತಾರೆ. Taj Mahal ವಾಸ್ತವವಾಗಿ 12ನೇ ಶತಮಾನದ ಒಂದು ಶೈವ ದೇವಾಲಯ ಅಂತ ಹೇಳ್ತಾರೆ. ಈ ವಾದವನ್ನ ಅವರು 2000ದಲ್ಲಿ ಸುಪ್ರೀಂ ಕೋರ್ಟ್ಗೂ ಕೂಡ ತೆಗೆದುಕೊಂಡು ಹೋಗ್ತಾರೆ. ಐತಿಹಾಸಿಕ ಪುರಾವೆಗಳಿಲ್ಲದ ಕಾರಣ ಅವರ ಅರ್ಜಿಯನ್ನ ಕೂಡ್ಲೇನೆ ವಜಾಗೊಳಿಸಲಾಗತ್ತೆ. ಓಕ್ ಸಿದ್ಧಾಂತವನ್ನೇ ಈ ಸಿನಿಮಾದಲ್ಲಿ ತರಲಾಗಿದೆ, ಆದ್ರೂ ಕೂಡ ಅವರ ಹೆಸರನ್ನ ಇಲ್ಲಿ ಒಮ್ಮೆನೂ ಉಲ್ಲೇಖ ಮಾಡಿಲ್ಲ. ಅಂದ್ರೆ ಬಹುಶಃ ಓಕ್ ಹೇಳಿರುವಂತಹ ಕಥೆಯನ್ನ ಒಪ್ಕೊಳ್ಳೋದಿಕ್ಕೆ ಸಿನಿಮಾ ನಿರ್ಮಾಪಕರಿಗೂ ಕೂಡ ಮುಜುಗರ ಆಗಿರ್ಬೇಕೇನೋ. ಇದು ಇತಿಹಾಸಕಾರರು ಹೇಳಿದಲ್ಲ, ಬದಲಾಗಿ ಕ್ರಿಶ್ಚಿಯನ್ ಧರ್ಮ ಕೂಡ ಕೃಷ್ಣ ನೀತಿನೇ ಆಗಿದೆ ಅಂತ ವಕೀಲರು ನೀಡಿದಂತಹ ಸಿದ್ಧಾಂತ ಅಂತ ಹೇಳ್ಕೊಳ್ಳೋದಿಕ್ಕೆ ನಿರ್ಮಾಪಕರಿಗೂ ಕೂಡ ಮುಜುಗರ ಆಗಿರಬಹುದು. ಕೋರ್ಟ್ ದೃಶ್ಯಗಳಲ್ಲಿ Taj Mahal ಮೊಘಲ್ ಸ್ಮಾರಕ ಅನ್ನೋದಕ್ಕೆ ಎಲ್ಲ ಐತಿಹಾಸಿಕ ಪುರಾವೆಗಳನ್ನ ಸರ್ಕಾರಿ ವಕೀಲ ಅನ್ವರ್ ರಶೀದ್ ಅವರು ಒದಗಿಸ್ತಾರೆ. ಆದ್ರೆ ದಾಸ್ ಮಾತ್ರ ಬರೀ ವಾದ ಮಾಡ್ತಾ, ಪರಿಹಾಸ್ಯವನ್ನ ಮಾಡ್ತಾ ಆ ಎಲ್ಲಾ ಸಾಕ್ಷ್ಯಗಳನ್ನ ಎದುರಿಸೋದನ್ನ ತಪ್ಪಿಸ್ತಾನೆ. ಪುರಾತತ್ವ ಶಾಸ್ತ್ರಜ್ಞರೇ ಸರ್ಕಾರದ ಪರ ಸಾಕ್ಷಿಯಾಗಿ ನಿಂತು ತಾಜ್ನ ಗುಮ್ಮಟಗಳ ವಾಸ್ತುಶಿಲ್ಪ ಅದು ಮೊಘಲ್ ನಿರ್ಮಾಣ ಅನ್ನೋದಕ್ಕೆ ಸಾಕು ಅಂತ ಹೇಳೋದನ್ನು ಕೂಡ ದಾಸ್ ಅಪಹಾಸ್ಯ ಮಾಡ್ತಾನೆ. ಬೌದ್ಧಿಕ ವಿರೋಧ ಈ ಸಿನಿಮಾದ ಕೇಂದ್ರನೇ ಆಗಿದೆ. ಹಾಗಾಗಿ ಗುಮ್ಮಟಗಳಲ್ಲಿನ ವ್ಯತ್ಯಾಸವನ್ನ ಒಪ್ಕೊಳ್ಳೋದಿಕ್ಕೇನೆ ತಯಾರಿಲ್ಲದಂಥ ಒಂದು ಮನಸ್ಥಿತಿಯೊಂದು ಅಲ್ಲಿ ಕೆಲಸ ಮಾಡುತ್ತೆ.
Taj Mahal ನಲ್ಲಿ ಬಳಸಲಾದಂತಹ ಕಲ್ಲುಗಳ ಮೇಲಿನ ಯಾವುದೋ ಗುರುತುಗಳನ್ನ ವೈದಿಕ ಚಿಹ್ನೆಗಳು ಅಂತ ಈ ಒಂದು ಸಿನಿಮಾ ತೋರಿಸುತ್ತೆ. ಮತ್ತೆ ತಾಜ್ ಹಿಂದೂ ದೇವಾಲಯವಾಗಿದೆ ಅನ್ನೋದಕ್ಕೆ ಪುರಾವೆಯಾಗಿ ಅದನ್ನ ಮುಂದಿಡೋದಕ್ಕೆ ಇಲ್ಲಿ ಪ್ರಯತ್ನಿಸಲಾಗತ್ತೆ. ಸ್ವಸ್ತಿಕ್, ಕಮಲ, ತ್ರಿಶೂಲ, ಮೀನಿನಂತಹ ಗುರುತುಗಳು ಯಾವುದೇ ಸ್ಮಾರಕದ ನಿರ್ಮಾಣದ ಸ್ಥಳದಲ್ಲಿ ಕೆಲಸ ಮಾಡುವಂತಹ ಕುಶಲಕರ್ಮಿಗಳು ಮಾಡಿರುವಂತಹ ಗುರುತುಗಳಾಗಿರುತ್ತವೆ. ಅಂತಹ ಗುರುತುಗಳು ಭಾರತದಾದ್ಯಂತ ಅನೇಕ ಸ್ಮಾರಕಗಳಲ್ಲಿ ನಮಗೆ ಕಂಡು ಬರ್ತವೆ. ಅದರಲ್ಲೂ ಸಾಂಚಿ ಸೂಕ್ತದಲ್ಲಿ ಅವು ಕಾಣಿಸುತ್ತವೆ. ಅದು ಖಂಡಿತವಾಗಿಯೂ ಕೂಡ ಹಿಂದೂ ದೇವಾಲಯ ಅಲ್ಲ. ನೋಡೋದಿಕ್ಕೆ ಈ ಸಿನಿಮಾ ಸತ್ಯವನ್ನ ತೋರಿಸ್ತಾ ಇದೆ ಅಂತ ಹೇಳ್ಕೊಳ್ಳುತ್ತೆ, ಇತಿಹಾಸವನ್ನ ತೆರೆದು ತೋರಿಸಿದೆ ಅನ್ನುವಂತೆ ನಮಗೆಲ್ಲ ಕಾಣಿಸುತ್ತೆ. ಆದ್ರೆ ಇದು ಭಾರತೀಯ ಇತಿಹಾಸದ ಮೇಲೆ ಮತ್ತೆ ಇತಿಹಾಸಕಾರರ ಮೇಲೇನೆ ದಾಳಿಯ ಹಾಗೆ ಭಾಸ ಆಗತ್ತೆ. ಹಿಂದೂ ಸ್ಮಾರಕಗಳನ್ನ ಉಲ್ಲೇಖಿಸದಿದ್ದಕ್ಕಾಗಿ ಎಡಪಂಥೀಯ ಇತಿಹಾಸಕಾರರನ್ನ ದಾಸ್ ಕುಡಿದ ಅಮಲಿನಲ್ಲಿ ಬೈತಾನೆ. ಹೆಸರನ್ನ ಸ್ವಲ್ಪ ಬದಲಾಯಿಸಿ JNU ಮೇಲೆಯೂ ಕೂಡ ಆ ಒಂದು ಚಿತ್ರದಲ್ಲಿ ದಾಳಿ ನಡೆಯುತ್ತೆ. ಮೊಘಲರು ಸಾವಿರಾರು ದೇವಾಲಯಗಳನ್ನ ನಾಶಪಡಿಸಿದ್ರು ಮತ್ತೆ ಲಕ್ಷಾಂತರ ಹಿಂದೂಗಳನ್ನ ಕೊಂದ್ರು ಅಂತ ದಾಸ್ ದೂಷಿಸ್ತಾನೆ. ಈ ರೀತಿ ಕುಡಿದ ಅಮಲಿನಲ್ಲಿ ಮಾತನಾಡುವಂಥ ನೆಪದಲ್ಲಿ ಚಿಂತಕರನ್ನ ವಿರೋಧಿಸುವಂತಹ ಉದ್ದೇಶವನ್ನ ಸಾಧಿಸಿಕೊಳ್ಳೋದು ಕೂಡ ಅಲ್ಲಿ ನಡೆಯುತ್ತೆ. ಆದ್ರೆ ಯಾವ ಐತಿಹಾಸಿಕ ಮೂಲಗಳು ಇದನ್ನ ತೋರಿಸಿವೆ ಅನ್ನೋದನ್ನ ಆತ ಮಾತ್ರ ಹೇಳೋದಿಲ್ಲ. ಮೊಘಲ್ ಆಡಳಿತಗಾರರನ್ನ ಮತಾಂಧ ನಿರಂಕುಶಾಧಿಕಾರಿಗಳು ಅಂತ ಬಿಂಬಿಸೋದಿಕ್ಕೆ ದಾಸ್ ಇಲ್ಲಿ ಯತ್ನಿಸ್ತಾನೆ. ತಾಜನ ಇತಿಹಾಸ ಅಮರ ಪ್ರೇಮದ ಕಥೆಯಲ್ಲ, ಬದಲಾಗಿ ಅದು ದೌರ್ಜನ್ಯ ಮತ್ತೆ ಹಿಂದೂ ನರಮೇಧದ ಸಂಕೇತ ಅಂತ ಹೇಳ್ತಾನೆ. ಮೊಘಲರು ಸಾವಿರಾರು ಮಂದಿರಗಳನ್ನ ಒಡೆದ್ರು, ಲಕ್ಷಾಂತರ ಹಿಂದೂಗಳನ್ನ ಕೊಂದ್ರು ಅಂತ ಆ ಒಂದು ಚಿತ್ರದಲ್ಲಿ ದಾಸ್ ಹೇಳ್ತಾನೆ. ಆದ್ರೆ ಅದಕ್ಕೆ ಯಾವುದೇ ಐತಿಹಾಸಿಕ ದಾಖಲೆ ಅಥವಾ ಪುರಾವೆಯನ್ನ ಆತ ಒದಗಿಸೋದಿಲ್ಲ. ಹಿಂದೂ ನರಮೇಧಕ ಪುರಾವೆಯಾಗಿ ದಾಸ್ 1631ರ ಗುಜರಾತ್ ಮತ್ತೆ ಡೆಕ್ಕನ್ನಲ್ಲಿ ಭುಗಿಲೆದ್ದಂತಹ ತೀವ್ರ ಕ್ಷಾಮವನ್ನ ಪ್ರಸ್ತಾಪ ಮಾಡ್ತಾನೆ. ಇತಿಹಾಸಕಾರ ಅಬ್ದುಲ್ ಹಮೀದ್ ಲಾಹೋರಿ ಅವರ 17ನೇ ಪರ್ಷಿಯನ್ ಮೂಲ ಪದಶಹನಾಮದಲ್ಲಿ ಆ ಒಂದು ಕ್ಷಾಮದ ಬಗ್ಗೆ ಉಲ್ಲೇಖ ಬರುತ್ತೆ. ಪ್ರಜೆಗಳು ಹಸಿವಿನಿಂದ ಸಾಯ್ತಾ ಇದ್ದಾಗಲೂ ಕೂಡ ಶಹಜಾನ್ Taj Mahal ಕಟ್ಟೋದಿಕ್ಕೆ ಹಣವನ್ನ ಹೊಂದಿಸೋದ್ರಲ್ಲೇನೆ ಆತ ತೊಡಗಿದ್ದ ಅಂತ ದಾಸ್ ಇಲ್ಲಿ ಆರೋಪ ಮಾಡ್ತಾನೆ. ಆದ್ರೆ ಶಹಜಾನ್ ಕ್ಷಾಮವನ್ನ ಎದುರಿಸೋದಿಕ್ಕೆ ಹಲವಾರು ಪರಿಹಾರ ಕ್ರಮಗಳನ್ನ ಹೇಗೆ ಕೈಗೊಂಡಿದ್ದ ಅನ್ನೋದನ್ನ ಪದಶಹನಾಮ ವಿವರಿಸುತ್ತೆ. ಎಲ್ರಿಗೂ ಉಚಿತವಾಗಿ ಆಹಾರವನ್ನ ನೀಡಲಾಗ್ತಾ ಇತ್ತು ಮತ್ತೆ ಪ್ರತಿ ವಾರ 5,000 ರೂಪಾಯಿಗಳನ್ನ ಬುರ್ಹಾನ್ಪುರದ ಜನರಿಗೆ ವಿತರಿಸಲಾಗ್ತಾ ಇತ್ತು. ಅಹಮದಾಬಾದ್ ಅತಿ ಹೆಚ್ಚು ಹಾನಿಗೊಳಗಾದಾಗ ಮೊಘಲ್ ಚಕ್ರವರ್ತಿ ಖಜಾನೆಯಿಂದಾನೆ 50,000 ರೂಪಾಯಿಗಳನ್ನ ಕ್ಷಾಮ ಪೀಡಿತ ಜನರಿಗೆ ವಿತರಿಸಲಾಯಿತು ಅನ್ನುವಂಥ ಎಲ್ಲ ವಿವರಗಳಿವೆ. ಆದ್ರೆ ಇದೆಲ್ಲವನ್ನ ಬದಿಗಿಟ್ಟು ಕ್ಷಾಮವನ್ನ ಹಿಂದೂ ನರಮೇಧ ಅಂತ ಬಿಂಬಿಸಿ ಹಿಂದೂಗಳು ಮಾತ್ರನೇ ಆ ಒಂದು ಕ್ಷಾಮದಿಂದ ಬಳಲಿ ಸತ್ರು ಅಥವಾ ಅಂಥ ವಿಪತ್ತನ್ನ ಶಹಜಾನ್ ಸ್ವತಃ ಯೋಜಿಸಿದ್ದ ಅಂತ ಬಿಂಬಿಸಲಾಗಿದೆ. ಆದ್ರೆ ಇಲ್ಲಿ ವಿಶೇಷ ಏನು ಅಂತ ಅಂದ್ರೆ, ಈ ಚಿತ್ರದಲ್ಲೇನೆ ಹಲವಾರು ಬಾರಿ ತಾವು ಹೇಳ್ತಾ ಇರೋದು ಹಾಗೆ ತೋರಿಸ್ತಾ ಇರೋದಕ್ಕೆ ಯಾವುದೇ ಒಂದು ಐತಿಹಾಸಿಕ ದಾಖಲೆ ಇಲ್ಲ.
ನಾವು ಕೇಳಿದ್ದು ಹೇಳಿದ್ದೇ ಇತಿಹಾಸ ಅಂತ ಹೇಳಿ ತಮ್ಮನ್ನ ತಾವೇ ಇಲ್ಲಿ ತಮಾಷೆ ಮಾಡ್ಕೊಂಡಿದ್ದಾರೆ. ಒಂದು ದೃಶ್ಯದಲ್ಲಿ ದಾಸ್ ಜೊತೆಗಿನ ಇತರ ಗೈಡ್ಗಳನ್ನ ಪತ್ರಕರ್ತರು ಐತಿಹಾಸಿಕ ದಾಖಲೆ ಏನಿದೆ ಇದಕ್ಕೆ ಅಂತ ಕೇಳಿದಾಗ, ಅದೆಲ್ಲ ಯಾಕೆ, ನಾವಿಲ್ಲಿ ದಿನ ಇರೋರು, ನಮ್ಮಲ್ಲೇನೆ ಕೇಳಿ, ಅವರಲ್ಲಿ ಏನ್ ಕೇಳ್ತೀರಿ ಅಂತ ಅವ್ರು ಉತ್ತರ ನೀಡ್ತಾರೆ. ಅಂದ್ರೆ ಇವ್ರ ಪ್ರಕಾರ ಈಗ Taj Mahal ಗೆ ದಿನಾ ಹೋಗೋರು ಏನ್ ಹೇಳ್ತಾರೋ ಅದೇ ಇತಿಹಾಸ. ಇದೆಲ್ಲದರ ನಂತರ ಸಿನಿಮಾದಲ್ಲಿ ಮೂವರು ಕಾಲ್ಪನಿಕ ಪುರಾತತ್ವಜ್ಞರನ್ನ ಸೃಷ್ಟಿ ಮಾಡಲಾಗಿದೆ. ಇಬ್ರು ಭಾರತೀಯರು ಮತ್ತೆ ಒಬ್ಬ ಅಮೆರಿಕನ್. ಈ ಸಿನಿಮಾದಲ್ಲಿ ಪುರಾತತ್ವ ಶಾಸ್ತ್ರಜ್ಞರು ಮಾತ್ರ ನಕಲಿ ಅಲ್ಲ, ಪುರಾತತ್ವ ಶಾಸ್ತ್ರ ಕೂಡ ನಕಲಿನೇ ಆಗಿದೆ. ಸತ್ಯವನ್ನ ಅಡಗಿಸುವ, ಸುಳ್ಳನ್ನೇ ಸತ್ಯ ಅಂತ ಬಿಂಬಿಸುವಂತಹ ಕೆಲಸವನ್ನೇ ಈ ತಾಜ್ ಸ್ಟೋರಿ ಮೂಲಕ ಇಲ್ಲಿ ಮಾಡಲಾಗಿದೆ. ಪರೇಶ್ ರಾವಲ್ರಂಥ ಅದ್ಭುತ ನಟ, ಮಾಜಿ ಬಿಜೆಪಿ ಸಂಸದ, ಈಗ ಫುಲ್ ಟೈಮ್ ಇಂಥವುಗಳನ್ನೇ ಮಾಡೋದಕ್ಕೆ ಅಂತಾನೆ ಸಂಸದ ಸ್ಥಾನವನ್ನ ಬಿಟ್ಟು ಬಂದ್ರು ಏನು? ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ, ಏನು ಅಭಿಪ್ರಾಯ ಇದೆ ನಿಮಗೆ? ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.